ವಿಟ್ಲ ಬ್ರಹ್ಮಶ್ರೀ ವಿವಿಧೋದ್ದೇಶ ಸಹಕಾರಿ ಸಂಘದ ವಾರ್ಷಿಕ ಮಹಾಸಭೆ ವಿಟ್ಲ ಪೊನ್ನೊಟ್ಟು ಬ್ರಹ್ಮಶ್ರೀ ನಾರಾಯಣ ಗುರು ಸಮುದಾಯ ಭವನದಲ್ಲಿ ನಡೆಯಿತು. ಸಂಘದ ಅಧ್ಯಕ್ಷ ಸಂಜೀವ ಪೂಜಾರಿ ನಿಡ್ಯ ಅಧ್ಯಕ್ಷತೆಯಲ್ಲಿ ನಡೆದ ಮಹಾಸಭೆಯಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಯಂತ್ ಪಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ವಾರ್ಷಿಕ ವರದಿ ಮಂಡಿಸಿದರು. ಆರ್ಥಿಕ ವರ್ಷದ ಲೆಕ್ಕ ಪರಿಶೋಧಕರ ವರದಿಯನ್ನ ಕೂಡ ಮಂಡಿಸಲಾಯಿತು. ಸಂಘವು ಕಳೆದ ಸಾಲಿನಲ್ಲಿ ಎಂಬತ್ತೇಳು ಕೋಟಿ ಎಪ್ಪತ್ತು ಲಕ್ಷದ ಆರು ಸಾವಿರದ ನೂರ ಇಪ್ಪತ್ತೇಳು ಪಾಯಿಂಟ್ ಏಳು ಆರು ರೂಪಾಯಿ ವ್ಯವಹಾರ ನಡೆಸಿ ನಲವತ್ತು ಲಕ್ಷದ ಐದು ಸಾವಿರದ ಇನ್ನೂರ ಎಂಬತ್ತ ನಾಲ್ಕು ಪಾಯಿಂಟ್ ಐದು ಆರು ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಸಂಘವು ಆಡಿಟ್ ವರ್ಗೀಕರಣದಲ್ಲಿ ಎ ಶ್ರೇಣಿ ಪಡೆದಿದ್ದು, ಸದಸ್ಯರಿಗೆ ಶೇಕಡ ಹತ್ತು ಡಿವಿಡೆಂಡ್ ಘೋಷಿಸಲಾಯಿತು. ಸಂಘದ ಅಧ್ಯಕ್ಷ ಸಂಜೀವ ಪೂಜಾರಿ ನಿಡ್ಯ ಹಾಗೂ ಹಿರಿಯ ಸದಸ್ಯರಾದ ಗಂಗಯ್ಯ ಎ ಮೆಲ್ಕಾರ್, ರಮೇಶ್ ಕಡಂಬು, ನೋಣಯ್ಯ ಪೂಜಾರಿ ಕಲ್ಲಕಟ್ಟ, ಜಗದೀಶ್ ಅಳಕೆಮಜಲು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಘದ ಸದಸ್ಯರ ಕುಟುಂಬದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಕ ವಿದ್ಯಾರ್ಥಿ ವೇತನ ನೀಡಲಾಯಿತು. ಸಭೆಯಲ್ಲಿ ಆಡಳಿತ ಮಂಡಳಿ ನಿರ್ದೇಶಕರು, ಗೌರವ ಸಲಹೆಗಾರರು ಉಪಸ್ಥಿತರಿದ್ದರು. ಸರಿತಾ ರೂಪರಾಜ್ ಪ್ರಾರ್ಥಿಸಿ, ಸಂಘದ ಉಪಾಧ್ಯಕ್ಷ ಬಾಬು ಕೆವಿ ಸ್ವಾಗತಿಸಿ, ನಿರ್ದೇಶಕ ಸಂಜೀವ ಪೂಜಾರಿ ಎಂ ವಂದಿಸಿದರು. ಸಂಘದ ಪುಣಚ ಶಾಖಾ ಸಿಬ್ಬಂದಿ ಜಗನ್ನಾಥ್ ಪುಣಚ ಕಾರ್ಯಕ್ರಮ ನಿರೂಪಿಸಿದರು.
ಎರಡು ಸಾವಿರದ ಹದಿನೈದು ಅಕ್ಟೋಬರ್ ಹತ್ತೊಂಬತ್ತರಂದು ಲೋಕಾರ್ಪಣೆಗೊಂಡ ಬ್ರಹ್ಮಶ್ರೀ ವಿವಿಧೋದ್ದೇಶ ಸಹಕಾರಿ ಸಂಘ ಇದೀಗ ಎಂಟು ವರ್ಷಗಳನ್ನು ಪೂರ್ಣಗೊಳಿಸಿ ಒಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ಳುತ್ತಿದೆ. ಈ ಸಂದರ್ಭದಲ್ಲಿ ಸಹಕಾರ ಕೊಟ್ಟಂಥ ಎಲ್ಲ ಸಹಕಾರಿ ಬಂಧುಗಳಿಗೂ, ಆಡಳಿತ ಮಂಡಳಿಗೂ, ಸಿಬ್ಬಂದಿ ವರ್ಗದವರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸತತವಾಗಿ ಎಂಟು ವರ್ಷಗಳಿಂದ ಲಾಭದಾಯಕವಾಗಿ ನಡೆ ನಡೆಯುತ್ತಾ ಇದೀಗ ಈ ವರ್ಷವೂ ಹೆಚ್ಚಿನ ಮುಂದಿನ ವರ್ಷದಿಂದ ಅಧಿಕ ಲಾಭವನ್ನು ಪಡೆದಿರ್ತ ಪಡೆದಿರುತ್ತೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತಿದ್ದೇನೆ. ಬಿಲ್ಲವ ಸಮಾಜದ ಸಮಾನ ಮನಸ್ಕರೆಲ್ಲ ಸೇರಿ ಆರಂಭಿಸಿದಂಥ ಬ್ರಹ್ಮಶ್ರೀ ವಿವಿಧೋದ್ದೇಶ ಸಹಕಾರಿ ಸಂಘ ನಂತರ ಎಲ್ಲ ಸಮಾಜದ ಎಲ್ಲದ ಎಲ್ಲ ವರ್ಗದವರನ್ನು ಸೇರಿಸಿಕೊಂಡು ವ್ಯವಹಾರವನ್ನು ಮುಂದಡಿ ಮುಂದುವರಿಸುತ್ತಾ ಈಗ ತುಂಬ ಲಾಭದಲ್ಲಿ ನಡೆಯುತ್ತಾ ಇದೆ. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಸಹಕಾರದಿಂದ ಇದೆಲ್ಲ ಸಾಧ್ಯವಾಯಿತು ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತೇನೆ. ನಮ್ಮ ಸಹಕಾರಿ ಸಂಘದ ಸಿಬ್ಬಂದಿ ವರ್ಗದವರ ಚುರುಕು ಸೇವೆ, ಅಂದರೆ ತ್ವರಿತ ಸೇವೆ, ಯಾವುದೇ ಒಬ್ಬ ಸಾಲಗಾರ ಬಂದರೂ ತ್ವರಿತವಾಗಿ ನಮ್ಮ ಸಹಕಾರಿ ಸಂಘ ಸಾಲವನ್ನು ನೀಡುವ ಮೂಲಕ ತುಂಬ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಲಾಭದಲ್ಲಿ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಿಗೆ ವಂತಿಗೆಯನ್ನು ಸಹ ನಾವು ನೀಡ್ತಾ ಬಂದಿರ್ತೇವೆ. ಶೈಕ್ಷಣಿಕವಾಗಿ ಆಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಎಲ್ಲ ರಂಗಗಳಲ್ಲೂ ನಾವು ಸಹಕಾರವನ್ನು ಕೊಡ್ತಾ ಅವರ ಸಹಕಾರವನ್ನು ಸಹ ಸಹ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಸಹಕಾರಿ ಸಂಘಕ್ಕೆ ಸ್ವಂತ ಕಟ್ಟಡದ ಅವಶ್ಯಕತೆಗಿದ್ದು ಅವಶ್ಯಕತೆಗಿದ್ದು ಅದಕ್ಕಾಗಿ ನಾವು ಸ್ವಂತ ಜಮೀನನ್ನು ಇಲ್ಲಿ ವಿಟ್ಲದ ಹೃದಯ ಭಾಗದಲ್ಲಿ ಖರೀದಿಸಿರುತ್ತೇವೆ. ಅದಕ್ಕೆ ಈಗಾಗಲೇ ಮುಂಗಡ ಹಣವನ್ನು ಕೊಟ್ಟು ಕಾದಿರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಅದು ನಮ್ಮ ಬ್ಯಾಂಕಿಗೆ ರಿಜಿಸ್ಟ್ರೇಷನ್ ಆಗಲಿಕ್ಕಿದೆ. ಮುಂದೆ ಈ ಜಾಗದಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ಸ್ವಂತ ಕಟ್ಟಡವನ್ನು ಮಾಡುವರೆ ನಾವು ನಿರ್ಧರಿಸಿದ್ದೇವೆ. ಈಗಾಗಲೇ ಪುಣಚದಲ್ಲಿ ನಮ್ಮ ಶಾಖೆಯು ಕಾರ್ಯನಿರ್ವಹಿಸುತ್ತಿದ್ದು ಉತ್ತಮ ಲಾಭದತ್ತ ಮುನ್ನುಗ್ಗುತ್ತಿದೆ. ಅದಕ್ಕೂ ಸಹ ಪುಣಚದ ಎಲ್ಲ ಗ್ರಾಹಕ ಬಂಧುಗಳಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶಿಕ್ಷಣಕ್ಕೆ ಒಂದು ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಈ ಸಲ ಒಂದು ವಿದ್ಯಾರ್ಥಿ ವೇತನವನ್ನು ನಾವು ನಮ್ಮ ಬ್ಯಾಂಕಿನಿಂದ ಕೊಡ್ತಾ ಇದ್ದೇವೆ. ಇದರಲ್ಲಿ ಸಾಮಾಜಿಕ ಒಂದು ಕಳಕಳಿಯನ್ನು ಇಟ್ಟುಕೊಂಡು ಯಾವುದೇ ರೀತಿಯ ಮಾರ್ಕ್ಸ್ ಅಂಕಕ್ಕೆ ನಾವು ಮಿತಿಯನ್ನು ಇಟ್ಟಲಿಲ್ಲ. ಇದರಲ್ಲಿ ಆರ್ಥಿಕವಾಗಿ ದುರ್ಬಲರಾಗಿ ಯಾರಿದ್ದಾರೆ ನಮ್ಮ ಸಮಾಜದಲ್ಲಿ, ಎಲ್ಲ ವರ್ಗದವರಿಗೆ, ಅದು ಕೇವಲ ಒಂದು ಸಮಾಜಕ್ಕೆ ಅಲ್ಲ, ನಮ್ಮಲ್ಲಿ ಯಾರು ಗ್ರಾಹಕ ಬಂಧುಗಳಿದ್ದಾರೆ ಅವರು ಇದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಸುಮಾರು ಇಪ್ಪತ್ತು ಇಪ್ಪತ್ನಾಲ್ಕು ಇವತ್ತು ಅರ್ಜಿಗಳಿವೆ, ಅವೆಲ್ಲವೂ ಇವತ್ತು ವಿಲೇವಾರಿ ಆಗಲಿಕ್ಕಿದೆ. ನಮ್ಮ ಈ ಸಹಕಾರಿ ಸಂಘಕ್ಕೆ ಇದುವರೆಗೆ ಸಹಕಾರ ಕೊಟ್ಟಂಥ ಎಲ್ಲ ಮಹನೀಯರಿಗೂ ಕೂಡ ಮಗದೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ನಮ್ಮ ಸಹಕಾರಿ ಸಂಘವು ಎಂಬತ್ತ ಏಳು ಕೋಟಿ ಎಪ್ಪತ್ತು ಸಾವಿರದ ಎಪ್ಪತ್ತು ಲಕ್ಷದ ಆರು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ ಎಪ್ಪತ್ತಾರು ಪೈಸೆ ರೂಪಾಯಿಗಳ ವ್ಯವಹಾರಗಳನ್ನು ದಾಖಲಿಸಿ ನಲವತ್ತು ಲಕ್ಷದ ಐದು ಸಾವಿರದ ಇನ್ನೂರ ಎಂಬತ್ತು ಎಂಬತ್ತ ನಾಲ್ಕು ರೂಪಾಯಿಯನ್ನು ಲಾಭ ಗಳಿಸಿದೆ ಅಂತ ತಿಳಿಸಲು ಸಂತೋಷ ಪಡ್ತಾ ಇದ್ದೇನೆ. ಇದಕ್ಕೆಲ್ಲ ಕಾರಣೀಭೂತರಾದಂಥ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ, ಗ್ರಾಹಕ ಬಂಧುಗಳು ಎಲ್ಲರಿಗೂ ನನ್ನ ನಮನಗಳು. ಇದೇ ರೀತಿ ನಿಮ್ಮ ಸಹಕಾರ ಮುಂದಕ್ಕೂ ಇರಲಿ ಅಂತ ಹೇಳುತ್ತಾ ನನ್ನ ಪ್ರಾಸ್ತಾವಿಕವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ.
ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಯಿತು. ಈಗ ಒಂಬತ್ತು ವರ್ಷ ಪೂರೈಸಿಕೊಂಡು ಹತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ನಾವು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಮಾಡಿದ ನಾಲ್ಕನೇ ವರ್ಷಕ್ಕೆ ಪುಣಚ ಶಾಖೆಯನ್ನು ಪ್ರಾರಂಭಿಸಿದ್ವಿ. ಅದರ ಬಳಿಕ ಈಗಾಗಲೇ ಇನ್ನೊಂದು ಶಾಖೆ ನಾವು ತೆರಿಬೇಕಿತ್ತು. ಐದು ವರ್ಷ ಆಯಿತು. ಈಗಲಾದರೂ ನಮ್ಮ ಪ್ರಯತ್ನ ಮುಂದಿನ ಶಾಖೆಗೆ ಅನ್ನು ವಿಸ್ತರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಸಾಗ್ತಾ ಇದೆ. ಅದರಲ್ಲೂ ಬರುವ ವರ್ಷ ಹತ್ತನೇ ವರ್ಷಕ್ಕಾಗುವಾಗ ನಮಗೆ ತುಂಬ ನಿರೀಕ್ಷೆ ಇದೆ. ಈ ಸಂಸ್ಥೆ ಅಥವಾ ಸಂಘ, ಸಹಕಾರಿ ಸಂಘಗಳು ನಡಿಬೇಕಿದ್ರೆ ಉತ್ತಮವಾದ ಅಧ್ಯಕ್ಷರು ಬೇಕು, ಆಡಳಿತ ಮಂಡಳಿ ಬೇಕು, ಅದಕ್ಕೆ ಬೇಕಾಗುವ ಗ್ರಾಹಕರು ತಮ್ಮ ಬಂಡವಾಳವನ್ನು ನಮ್ಮ ಬ್ಯಾಂಕಲ್ಲಿ ಇರಿಸಿ ಮತ್ತು ಅದಕ್ಕೆ ಬೇಕಾಗುವ ಬಡ್ಡಿಯನ್ನು ನೀವು ಸ್ವೀಕರಿಸಿ ಅದರಲ್ಲೂ ನಿಮಗೂ ಪ್ರಯೋಜನ ಆಗ್ತದೆ. ಸಾಲಗಾರರು ಬಂದು ಸಾಲ ಕೇಳುವಾಗ ಅವರಿಗೂ ಕೂಡ ತ್ವರಿತ ಸೇವೆಯನ್ನು ನಮ್ಮ ಬ್ಯಾಂಕಿಂದ ಕೊಟ್ಟು ಸಾಲವನ್ನು ಕೊಟ್ಟಾಗ ಕೂಡ ಆ ಒಂದು ವ್ಯವಹಾರದಿಂದ ಈ ಸಂಸ್ಥೆಗೆ ಲಾಭ ಬರ್ತದೆ. ಆ ನಿಟ್ಟಿನಲ್ಲಿ ಹತ್ತನೇ ವರ್ಷಕ್ಕೆ ನಮ್ಮದೇ ಆದ ಸ್ವಂತ ನಿವೇಶನ, ಅದೇ ರೀತಿಯಲ್ಲಿ ಇನ್ನೂ ಉತ್ತಮ ಸೇವೆಯನ್ನು ಕೊಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನುವಂಥದ್ದೇ ಅನ್ನುವಂತೆ ನಾವು ನಿರ್ದೇಶಕರ ಪರವಾಗಿ, ಬ್ಯಾಂಕಿನ ಪರವಾಗಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಇಪ್ಪತ್ತೈದು ಅರ್ಜಿಗಳು ಏನು ಬಂದಿದೆ, ನಾವು ಎಲ್ಲರಿಗೂ ಈ ಸಾರಿ ಆ ಸಹಕಾರವನ್ನು ಕೊಟ್ಟಿದ್ದೇವೆ. ಇದರ ಉದ್ದೇಶ ಪ್ರತಿಭಾವಂತ ವಿದ್ಯಾರ್ಥಿಯನ್ನು ಗೌರವಿಸುವುದು ಒಂದು ನೆಲೆಯಾದರೆ, ನಮ್ಮಲ್ಲಿರುವ ಕಲಿಯುವ ವಿದ್ಯಾರ್ಥಿಗಳೇ ಸ್ವಲ್ಪ ಹಿಂದಿದ್ದರೂ ಕೂಡ ಆ ಒಂದು ಪ್ರೋತ್ಸಾಹಧನವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಆ ಮಕ್ಕಳು ಪ್ರತಿಭಾವಂತರಾಗಲಿ ಅನ್ನುವಂಥ ಒಂದು ಸಣ್ಣ ಕಳಕಳಿ ಮಾತ್ರ ನಮ್ಮ ಆಡಳಿತ ಮಂಡಳಿಯವರು ಮಾಡೋದು ನಮಗೆ ಅತ್ಯಂತ ಸೂಕ್ತವಾದ ಒಂದು ನಿರ್ಧಾರ ಅಂತ ತಿಳ್ಕೊಂಡು ನಮ್ಮ ಸಂಜೀವ ನಿಡ್ಯ ಅಧ್ಯಕ್ಷರಿಗೆ ವಿಶೇಷವಾದ ಅಭಿನಂದನೆಗಳನ್ನು ನಾನು ತಿಳಿಸುತ್ತಾ, ಖಂಡಿತವಾಗಿಯೂ ನಗುಮುಖದ ಸೇವೆ ಅಂತ ಹೇಳ್ತೇವೆ. ಈ ವಿಟ್ಲದಲ್ಲಿ ಎಷ್ಟು ಸಹಕಾರಿ ಸಂಘ ಇದೆ ಅಂತ ನನಗೆ ಲೆಕ್ಕ ಇಲ್ಲ. ದಿನಕ್ಕೊಂದು ಸಹಕಾರಿ ಸಂಘ ಆಗ್ತಾ ಇದೆ, ಯಾವ ಸಂಘವೂ ಕೂಡ ನಷ್ಟದಲ್ಲಿಲ್ಲ. ಆಗ ತಿಳ್ಕೊಳ್ಳಿ, ಈ ಸಂಘಗಳು ಸಹಕಾರಿ ಸಂಘಗಳು ಕೊಡುವಂಥ ಸೇವೆಗೆ ಜನರು ಸ್ಪಂದಿಸಿದರೆ ನಮಗೂ ಲಾಭ, ಈ ಸಹ ಸಂಘಗಳಿಗೂ ಲಾಭ ಆಗ್ತದೆ. ಆ ನಿಟ್ಟಿನಲ್ಲಿ ನೀವು ನಮಗಿದ್ದರೆ ನಾವು ನಿಮಗೆ ಅನ್ನುವಂಥ ಏನು ಮಾತಿದೆ, ಅದಕ್ಕೆ ಪೂರಕವಾಗಿ ನಮ್ಮ ಬ್ರಹ್ಮಶ್ರೀ ವಿವಿಧೋದ್ದೇಶ ಸಹಕಾರಿ ಸಂಘವು ನಿಮ್ಮ ಜೊತೆಗೆ ಇರ್ತದೆ ಅನ್ನುವಂತಹ ಮಾತನ್ನು ಹೇಳುತ್ತಾ ಈ ಅವಕಾಶಕ್ಕಾಗಿ ವಂದಿಸಿ ವಿರಮಿಸ್ತೇನೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹಣಕಾಸು ವರ್ಷದ ವಾರ್ಷಿಕ ಮಹಾಸಭೆಯ ಕಾರ್ಯಕಲಾಪವನ್ನು ನಡೆಸುವುದಕ್ಕಾಗಿ ಸೇರಿರುವ ತಮ್ಮೆಲ್ಲರನ್ನು ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಾ, ವರದಿ ವರ್ಷದ ಹಣಕಾಸು ಆರ್ಥಿಕ ವ್ಯವಹಾರಗಳು, ಸಾಧನೆ ಮತ್ತು ಯೋಜನೆಗಳ ಸಂಕ್ಷಿಪ್ತ ವರದಿಯ ಆಡಳಿತ ವರದಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ಸಂತೋಷಪಡುತ್ತಿದ್ದೇನೆ. ಸಂಸ್ಥೆಯ ಕಾರ್ಯವ್ಯಾಪ್ತಿ ಮತ್ತು ಉದ್ದೇಶಗಳು. ನಮ್ಮ ಈ ಸಂಸ್ಥೆಯು ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕನ್ನು ಬಿಟ್ಟು ಉಳಿದ ಎಲ್ಲ ತಾಲೂಕುಗಳ ಕಾರ್ಯವ್ಯಾಪ್ತಿಯನ್ನು ಒಳಗೊಂಡಿದ್ದು, ಸಂಸ್ಥೆಯ ವ್ಯವಹಾರ ಪ್ರಗತಿ ಉತ್ತಮವಾಗಿರುವುದಲ್ಲದೆ ಎರಡು ಸಾವಿರದ ಹತ್ತೊಂಬತ್ತರ ಮೇ ತಿಂಗಳಲ್ಲಿ ಬಂಟ್ವಾಳ ತಾಲೂಕು ಪುಣಚ ಗ್ರಾಮದ ಪುಣಚ ಪರಿಯಾಲ್ ತಡ್ಕದಲ್ಲಿ ಸಂಘದ ಪ್ರಥಮ ಶಾಖೆಯನ್ನು ತೆರೆದಿದ್ದು, ಆಡಳಿತ ಮಂಡಳಿ ಊರ ನಾಗರಿಕ ಬಂಧುಗಳ ಸಹಕಾರದೊಂದಿಗೆ ಉತ್ತಮ ಪ್ರಗತಿಯನ್ನು ಕಾಣುತ್ತಾ ಬರುತ್ತಿದೆ. ಸಂಸ್ಥೆಯ ವ್ಯವಹಾರ ಪ್ರಗತಿಯನ್ನು ಇನ್ನಷ್ಟು ಉತ್ತಮಗೊಳಿಸಲು ಹಾಗೂ ಕಾರ್ಯವ್ಯಾಪ್ತಿಗಳಲ್ಲಿ ಶಾಖೆಗಳನ್ನು ತೆರೆಯುವ ಹಿತದೃಷ್ಟಿಯಿಂದ ತಮ್ಮಲ್ಲಿ ಸಂಪೂರ್ಣ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರುತ್ತೇವೆ. ಸದಸ್ಯರುಗಳ ಪಾಲು ಬಂಡವಾಳ. ವರದಿ ವರ್ಷದಲ್ಲಿ ಸಂಘಕ್ಕೆ ಐನೂರ ಐವತ್ತಾರು ಸದಸ್ಯರು ಸೇರ್ಪಡೆಗೊಂಡಿದ್ದು, ಇನ್ನೂರ ಎಪ್ಪತ್ತ್ಮೂರು ಸದಸ್ಯರು ಸದಸ್ಯತನವನ್ನು ಹಿಂದಕ್ಕೆ ಪಡೆದಿರುವುದರಿಂದ ವರ್ಷದ ಅಂತ್ಯಕ್ಕೆ ಸಂಘದಲ್ಲಿ ಒಟ್ಟು ಎರಡು ಸಾವಿರದ ಒಂಬೈನೂರ ಐವತ್ತೊಂದು ಸದಸ್ಯರಿದ್ದು, ಸಂಘದ ಪಾಲು ಬಂಡವಾಳ ರು ಒಂದು ಕೋಟಿ ಹದಿನಾರು ಲಕ್ಷ ಮೂವತ್ತ ನಾಲ್ಕು ಸಾವಿರದ ಏಳುನೂರ ಐವತ್ತು ಆಗಿರುತ್ತದೆ. ಪಾಲು ಬಂಡವಾಳವು ವರದಿ ವರ್ಷದಲ್ಲಿ ಪ್ರಗತಿಯನ್ನು ಕಂಡಿದ್ದು ಈ ಸಂದರ್ಭದಲ್ಲಿ ತಿಳಿಯಪಡಿಸುತ್ತೇವೆ.
ಇದರ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಮಾ ಮತ್ತು ಖರ್ಚಿನ ತಕ್ತೆ. ಆರಂಭದ ನಗದು ಶುಲ್ಕ ಐದು ಲಕ್ಷ ಐದು ಲಕ್ಷದ ಆರು ಸಾವಿರದ ನೂರ ಎಂಬತ್ತೆರಡು ರೂಪಾಯಿ. ಷೇರು ಬಂಡವಾಳ ಎ ತರಗತಿ, ಸಿ ತರಗತಿ ಮತ್ತು ಡಿ ತರಗತಿ. ಆರಂಭದ ಶುಲ್ಕ ಒಂದು ಕೋಟಿ ಏಳು ಲಕ್ಷದ ಎಂಬತ್ತಾರು ಸಾವಿರದ ನಾಲ್ನೂರ ಎಪ್ಪತ್ತೈದು ರೂಪಾಯಿ, ಜಮಾ ಮೂವತ್ತು ಲಕ್ಷದ ತೊಂಬತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ, ಖರ್ಚು ಇಪ್ಪತ್ತೊಂದು ಲಕ್ಷದ ಐವತ್ತೆಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಅಂತಿಮ ಶುಲ್ಕ ಒಂದು ಕೋಟಿ ಹದಿನೇಳು ಲಕ್ಷದ ಇಪ್ಪತ್ತೈದು ಸಾವಿರದ ಏಳ್ನೂರು. ನಿಧಿಗಳು: ದೇಣಿಗೆ, ಕಟ್ಟಡ ನಿಧಿ, ಸಾಮಾನ್ಯ ಕ್ಷೇಮ ನಿಧಿ, ಸಹಕಾರ ಶಿಕ್ಷಣ ನಿಧಿ, ಕ್ಷೇಮ ನಿಧಿ, ಬೋನಸ್ ಮತ್ತು ಇತರ ಭತ್ಯೆ.
ಆರಂಭದ ಶಿಲ್ಕು ಒಂದು ಕೋಟಿ ಹದಿನೆಂಟು ಲಕ್ಷದ ಅರವತ್ತೆಂಟು ಸಾವಿರದ ಐನೂರ ತೊಂಬತ್ತೆಂಟು ರೂಪಾಯಿ, ಜಮಾ ಇಪ್ಪತ್ತೆಂಟು ಲಕ್ಷದ ಹನ್ನೊಂದು ಸಾವಿರದ ಒಂದು ರೂಪಾಯಿ ಪಾಯಿಂಟ್ ಐವತ್ತಾರು ಪೈಸೆ, ಖರ್ಚು ಮೂರು ಲಕ್ಷದ ಐವತ್ತೈದು ಸಾವಿರದ ಒಂಬೈನೂರ ಆರು ರೂಪಾಯಿ, ಅಂತಿಮ ಶಿಲ್ಕು ಹದಿನಾಲ್ಕು ಕೋಟಿ ಮೂವತ್ತೆರಡು ಲಕ್ಷದ ಮೂರು ಸಾವಿರದ ಆರುನೂರ ತೊಂಬತ್ತ ಮೂರು ಪಾಯಿಂಟ್ ಐವತ್ತಾರು ಪೈಸೆ.
ತಕ್ತೆ ನಷ್ಟದ ವಿವರ. ಠೇವಣಿಗಳ ಮೇಲಿನ ಬಡ್ಡಿ ಪಾವತಿ. ಗತ ವರ್ಷದಲ್ಲಿ ಪಾವತಿಸಿದ ಬಡ್ಡಿ ತೊಂಬತ್ತು ಲಕ್ಷದ ನಾಲ್ನೂರ ಮೂವತ್ತೆರಡು ಕೂಡಿಸು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪಾವತಿಸಿದ ಬಡ್ಡಿ ನಲವತ್ತೊಂದು ಲಕ್ಷದ ಐವತ್ತೆಂಟು ಸಾವಿರದ ನಾಲ್ನೂರ ಅರವತ್ತೊಂದು, ಒಟ್ಟು ಒಂದು ಕೋಟಿ ಮೂವತ್ತೊಂದು ಲಕ್ಷದ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಕಲೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಕಾದಿರಿಸಿದ ಬಡ್ಡಿ ಮೂವತ್ತ್ನಾಲ್ಕು ಲಕ್ಷದ ನಲವತ್ತಾರು ಸಾವಿರದ ಐನೂರ ಎಪ್ಪತ್ತಾರು, ಒಟ್ಟು ತೊಂಬತ್ತೇಳು ಲಕ್ಷದ ಹನ್ನೆರಡು ಸಾವಿರದ ಮುನ್ನೂರ ಹದಿನೇಳು.
ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದ್ದಂತೆ ಆಸ್ತಿ ಜವಾಬ್ದಾರಿ ತಕ್ತೆ. ಜವಾಬ್ದಾರಿಗಳು: ಷೇರು ಬಂಡವಾಳ ಎ ತರಗತಿ ತೊಂಬತ್ನಾಲ್ಕು ಲಕ್ಷದ ಇಪ್ಪತ್ತ ಮೂರು ಸಾವಿರದ ಐನೂರು, ಸಿ ತರಗತಿ ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು, ಡಿ ತರಗತಿ ಇಪ್ಪತ್ತೆರಡು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಐವತ್ತು, ಒಟ್ಟು ಒಂದು ಕೋಟಿ ಹದಿನೇಳು ಲಕ್ಷದ ಇಪ್ಪತ್ತೈದು ಸಾವಿರದ ಏಳ್ನೂರು. ನಿಧಿಗಳು: ದೇಣಿಗೆ ನಲವತ್ತಾರು ಸಾವಿರ, ಕಟ್ಟಡ ನಿಧಿ ನಲವತ್ತೇಳು ಲಕ್ಷದ ನಲವತ್ತೇಳು ಸಾವಿರದ ಐನೂರ ಇಪ್ಪತ್ತೆರಡು, ಕ್ಷೇಮ ನಿಧಿ ತೊಂಬತ್ತೆರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ತು, ಸಾಮಾನ್ಯ ಕ್ಷೇಮ ನಿಧಿ ಮೂರು ಲಕ್ಷದ ಐದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಪಾಯಿಂಟ್ ಐದು ಆರು, ಒಟ್ಟು ಒಂದು ಕೋಟಿ ನಲವತ್ಮೂರು ಲಕ್ಷದ ಇಪ್ಪತ್ತ ಮೂರು ಸಾವಿರದ ಆರುನೂರ ತೊಂಬತ್ತ ಮೂರು ಪಾಯಿಂಟ್ ಐದು ಆರು. ಠೇವಣಾತಿಗಳು: ಭದ್ರತಾ ಠೇವಣಿ ಏಳು ಲಕ್ಷದ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಸ್ವಸಹಾಯ ಸಂಘಗಳ ಉಳಿತಾಯ ಖಾತೆ ಮೂರು ಲಕ್ಷದ ಐವತ್ತು ಸಾವಿರದ ಮುನ್ನೂರು, ಶ್ರೀ ಗುರು ರಕ್ಷಾ ನಿತ್ಯ ನಿಧಿ ಎರಡು ಕೋಟಿ ನಲವತ್ತೆಂಟು ಲಕ್ಷದ ಎಂಬತ್ತೆಂಟು ಸಾವಿರದ ಆರುನೂರ ಅರವತ್ತೆಂಟು, ನಗದು ಪ್ರಮಾಣ ಪತ್ರ ಹದಿಮೂರು ಲಕ್ಷದ ಮೂವತ್ತೇಳು ಸಾವಿರದ ಐನೂರು.